ನಾನು ಕಾರ್ ಅನ್ಕೊಂಡೆ.
ಎಲ್ಲಿದ್ದಾರಪ್ಪ ವೀರ? ಇಲ್ಲ, ಇಲ್ಲಿ ಬಂದಿಲ್ವಾ? ಚೂರು ಈ ಕಡೆ ಬನ್ನಿ, ಆ ಕಡೆ. ಅಲ್ಲ, ಈ ಬುಕ್ ಹುಷಾರಾಗಿ ನನ್ನ ಕೈಯಲ್ಲಿ ಕೊಡ್ಬೇಕು ಆಮೇಲೆ. ಹಾಂ, ಹುಷಾರು, ಮನೆಗೆ ಹೋಗಿ ಕೊಡ್ಬೇಕು.
ಅಣ್ಣ, ಅಣ್ಣ, ಸ್ವಲ್ಪ ಸೈಡ್ ಬನ್ನಿ ಅಣ್ಣ.
ಏ, ಆ ಚುಪ್ಪಿ ಕಾಲಲ್ಲಿ ಹಾಕು. ಆ ಕಡೆ ಹಾಕು. ನೀವು ಬಿಡಿಸಿ ನೀಟಾಗಿ ಹಾಕಿಬಿಡಿ, ನೀಟಾಗಿ. ಅಲ್ಲಿ
ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಸೊ ಏನು ಹೇಳ್ತೀರಾ? ಅದ್ರ ಜೊತೆಗೆ ಇವತ್ತು ಸ್ಕ್ರೀನ್ ಪೂಜೆ ಮಾಡಿರುವಂತ.
ರೆಗ್ಯುಲರ್ ನಾಳೆ ಬೆಳಿಗ್ಗೆ ಶೋ ಅಂದರೆ ನಮಗೆ ದೇವಸ್ಥಾನ ಇದ್ದಂಗೆ. ಸೊ ಅದಕ್ಕೊಂದು ಪೂಜೆ ಮಾಡಿ ಭಕ್ತಿಯಿಂದ ಎಲ್ಲರೂ ಕೇಳ್ಕೊತಾ ಇದ್ವಿ, ನಮ್ಮನ್ನೆಲ್ಲ ಕಾಪಾಡಮ್ಮ ಅಂತ.
ಅಣ್ಣ, ಸ್ಪೆಷಲಿ ಸ್ಕ್ರೀನಿಂಗಿಂತ ಮುಂಚೆ ಅಣ್ಣನ ದೇವಸ್ಥಾನ ವೈಬ್ರೇಷನ್ ಕ್ರಿಯೇಟ್ ಆಗಿತ್ತು, ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ವಿ.
ಹಾಂ.
ಆ ಶಕ್ತಿ ದೇವತೆಯ ಒಂದು ಶಕ್ತಿ ಹೇಗೆ ಪಾಸ್ ಆಗಿದೆ ಭೀಮನ ಮೇಲೆ ಅಣ್ಣ?
ಇಲ್ಲ ಇಲ್ಲ ಇಲ್ಲ, ಸ್ಕ್ರೀನ್ ಮೇಲೆ ಪಾಸ್ ಆಗ್ಬಿಟ್ರೆ ಎಲ್ಲರೂ ಬಂದು ನೋಡೋದು ನಮ್ಗೆ ಕಾಪಾಡೋದು ಅಂತ ಸಾಕು.
ಸರ್, ನಿನ್ನೆ ರಿಷಬ್ ಶೆಟ್ಟಿ ಅವರು ಮತ್ತೆ ಯಾರೆಲ್ಲ ವಿಶ್ ಮಾಡಿದ್ದಾರೆ ನಿನ್ನೆ ಭೀಮಾ.
Thank you very much, sir. Thank you.
Ravishankar Gowda.
Help you have someone to talk to?